टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಾಡ್ತೀರಿ. ಯಾಕಂದ್ರೆ ನೀವು ಇರೋದು ಅದ್ರಾಗ ನಿಮ್ದ ಮೇನ್ ಜವಾಬ್ದಾರಿ ರಾಜಣ್ಣ. ನೀವಿಬ್ರು ಕೂಡ ಹೆಂಗಾದ್ರೂ ನೀವು ಸಪೋರ್ಟ್ ಮಾಡ್ತೀರಿ. ಈಗೆಲ್ಲ ಕುಂತು ಪ್ಲ್ಯಾನ್ ಮಾಡ್ರಿ. ನಾವೆಲ್ಲ ನಿಮ್ ಎಲ್ಲರ ಜೊತೆಗೆ ಇರ್ತೀವಿ. ಆಮೇಲೆ ಹೇಮಲತಾ ನಾಯಕರ್ಗೆ ಹೇಳೈತಿ, ರೆಡ್ಡರ್ಗೆ ಹೇಳೈತಿ, ತಂಗಡಿಗೆ ಅವ್ರಿಗೆ ಹೇಳೈತಿ. ಆಮೇಲೆ ಇದ್ರದ್ದೊಂದು ಈಗ ಇನ್ನೂ ಒಂದು ಸಮಸ್ಯೆ ನೋಡಿ, ಎಲ್ಲ ಫ್ಯಾಕ್ಟ್ರಿಯವ್ರಿಗೆ ನೀರು ಕೊಡ್ತಾರೆ ಈಗ ಪರ್ಮಿಷನ್ ಕೊಟ್ಟು. ನಿಮ್ ಕುಡಿಯಕ್ಕೆ ನೀರು ಬ್ಯಾಸ್ಯಾಗ ಇಲ್ಲೇ ನೀರು ಸಮಸ್ಯೆ ಐತಿ. ಆಮೇಲೆ ಈಗ ಸಿಂಧನೂರು, ಕಾರಟಗಿ ಆ ಕಡೆ ಎಲ್ಲ 7-7 ದಿವ್ಸಕ್ಕೆ ನೀರು ಬಿಡ್ತಾರೆ. ಈಗ ಅಲ್ಲಿ ಎರಡನೇ ಬೆಳೆಗೆ ನೀರಿಲ್ಲ, ಫ್ಯಾಕ್ಟ್ರಿಗಳಿಗೆ ಪರ್ಮಿಷನ್ ಕೊಟ್ಟರು ಮತ್ತು ನೀರು ಕೊಡ್ಬೇಕಂದ್ರೆ ಹೆಂಗೆ ಆ ಕಡೆ ಭಾಗದ ಜನರಿಗೆ ನೀರು ಕೊಡ್ತಾರೆ? ಕುಡಿಯಕ್ಕೆ ನೀರಿಲ್ಲ, ಎರಡನೇ ಬೆಳೆಗೆ ನೀರು ಎಲ್ಲಿ ಕೊಡ್ತಾರೆ?
ಮಸ್ಕಿ ಅವ್ರು ರೀಚ್ ಆಗಲ್ಲ ಅಲ್ಲಿ. ಮಸ್ಕಿ ಲಿಂಚಲ್ಲ, ನೀರು ರೀಚ್ ಆಗಲ್ಲ ರೀ ಒಟ್ಟ.
ಎಲ್ಲಿ?
ಲಾಸ್ಟ್ ಐತಲ್ಲ ಮಾನ್ವಿ ತಾಲೂಕು ಒಟ್ಟ ಲಾಸ್ಟ್ ಕೆನಲ್ ನೀರು ಹೋಗ್ತಾ ಇಲ್ಲ.
ಅಲ್ಲ, ಮತ್ತೆ ಅಲ್ಲ, ಈಗ ಫ್ಯಾಕ್ಟ್ರಿಗಳು ಕೊಟ್ಟಾರ, ಮತ್ತೆ ಹೆಂಗೆ ಈಗ ಆ ಭಾಗದ ಜನರದ್ದು ಕೊಪ್ಪಳದ ಸಮಸ್ಯೆ ಅಲ್ಲಿಗಿದು.
ಟೇಲ್ ಎಂಡರಿಗೆ ಅದು ರೀಚ್ ಆಗ್ತಾರ. ಹೌದು ಹೌದು, ಎಲ್ಲದೂ ಐತೆ ಅದು.
ಇದು ನಿಮ್ ಗಂಗಾವತಿ, ಸಿಂಧನೂರು, ಕಾರಟಗಿ, ಮಾನ್ವಿ, ಮಸ್ಕಿ, ಅಪ್ ಟು ರಾಯಚೂರು.
ಎಂಟಾರು ಐತೆ ಹೌದು ಸರ್. ಹೌದು
ನಿಮ್ ಫ್ಯಾಕ್ಟ್ರಿ ನೀರು ಕೊಡೋದ್ರಲ್ಲಿ ಜನರಿಗೆ ಕುಡಿಯೋ ನೀರು ಉಳಿಸ್ಕೊಳ್ಳೋ ಸಮಸ್ಯೆ ಆಗೈತಿ.
ಹೌದು, ಅವ್ರು ಕೆರೆ ಮಾಡ್ಕೊಂಡು.
ಈಗ ಸಿಂಧನೂರು ಗಿಂಧನೂರು ಎಲ್ಲ ಸಿಂಧನೂರು, ಕಾರಟಗಿ, ಸಿಂಧನೂರಿಗೆ 7-7 ದಿವ್ಸಕ್ಕೆ ನೀರು ಬಿಡ್ತಾರೆ ಈಗ ಬ್ಯಾಸಿಗೆ.
ಹೌದು, 7-8 ದಿವಸ ಬಿಡಕತ್ತಾರೆ.
ಮತ್ತು ಅವ್ರು ಎರಡನೇ ಬೆಳೆಗೆ ಅವು ನೋಡಿದ್ರೆ ಪಾಪ ಅಳ್ತಾವ್, ನಮಗೆಲ್ಲ ಸಾಲ ಮಾಡ್ಕೊಂಡಿವಿ ತೊಂದರೆ ಐತೆ ಅಂತ. ಬೆಳಿಗ್ಗೆ ಬಿಡಕ್ಕೆ ಕುಡಿಯೋಕೆ ನೀರು ಸಮಸ್ಯೆ ಇಲ್ಲ ಅಂದ್ರೆ ಎರಡನೇ ಬೆಳೆಗೆ ನೀರು ಎಲ್ಲಿ ಹೋಗ್ತೈತೆ?
ಇಲ್ಲ
ಇದು ಎಲ್ಲ ಭಾಗದ ರೈತರು ಅವ್ರಿಗೆ ತೊಂದರೆ, ನಮಗೂ ತೊಂದರೆ. ಸುಮಾರು 40ರಿಂದ 50 ಕಿಲೋಮೀಟರ್ ಸರೌಂಡಿಂಗ್ ಏರಿಯಾ ಇಲ್ಲಿ ಯಾರು ಬದುಕಕ್ಕಾಗಲ್ಲ. ಎಲ್ಲ ಸಂಘಟನೆಗಳು ತಗೊಳ್ರಿ, ಅವರು ಇವರು ಯಾವ ಸಂಘ ನಥಿಂಗ್, ಅದೆಲ್ಲ ಏನಿಲ್ಲ. ಮಂಜು ಎಲ್ಲರೂ ಕೂಡ್ಕೊಂಡು ಮಾಡ್ರಪ್ಪಿ. ಎಲ್ಲರೂ ಏನೂ ಸಪ್ರೇಟ್ ಏನೂ ಇಲ್ಲ, ಯಾರ್ದು ಇಂಟ್ರೆಸ್ಟ್ ಇಲ್ಲ, ಯಾರು ಮುಖಂಡರು, ಎಲ್ಲರೂ ಮುಖಂಡರು. ಇದಕ್ಕೆ ಎಲ್ಲರದು ಲೈಫ್ ಪ್ರಶ್ನೆ ಐತಿಲ್ಲ ಈಗ, ಎಲ್ಲರೂ ಕೂಡ ಮಾಡೋದು
ಹೌದೌದು.
ಅಲ್ಲಪ್ಪ, ಈಗ ಈ ಹೊಸದು ಸ್ಯಾಂಕ್ಷನ್ ಆಗಿ ಗೌರ್ಮೆಂಟ್ಲಿಂದ ಈ ಮುಂಚೆ ಇದ್ದಿದ್ದು ಈಗ ಡಸ್ಟ್ ಬರಕತ್ತೈತಲ್ಲಪ್ಪ, ಅದನ್ನು ಕಂಟ್ರೋಲ್ ಮಾಡಿಸ್ಬೇಕು ನಾವು.
ಅಲ್ಲ.
ಅದು ಫ್ಯಾನ್ ಚಿಮಣಿಗೆ ಫ್ಯಾನ್ ಕುಂದಿರ್ಸ್ಬೇಕು.
ಫಸ್ಟ್ ಒಂದ್ ನಿಮಿಷ, ಫಸ್ಟ್
ಅಲ್ಲ, ವೈಜ್ಞಾನಿಕವಾಗಿ ಚಿಮಣಿ ಹಾಕಿಲ್ಲ ಅದು.
ಇದು ಮಾಡೋದು.
ಇದು ಒಂದು ಮೊದಲು ಇದು ಸರ್ಕಾರ ತೆಗೀಲಿ, ಆಮೇಲೆ ಎಲ್ಲರೂ ಕೂಡ ಅಂದ್ರೆ ಅದಕ್ಕೊಂದು ನಮಗೆ ಕೈಗಾರಿಕಾ ನೀತಿ ಬೇಕು ಫಸ್ಟ್.
ಚಿಮಣಿ ಹಾಕ್ಬೇಕು ಅವ್ರು.
ಕೊಪ್ಪಳಕ್ಕೆ ಇಷ್ಟು ಫ್ಯಾಕ್ಟ್ರಿ ಕೊಟ್ಟಿಲ್ಲ, ಮುಂದೆ ಎಷ್ಟು ಕೊಡೋರು, ಇನ್ನು ನಮ್ದು ಊರು ಇರಬೇಕು ಅಥವಾ ಫ್ಯಾಕ್ಟ್ರಿ ಮಾಡ್ತೀರೋ, ಎಷ್ಟು ಫ್ಯಾಕ್ಟ್ರಿಗಳಂತ ಬರೋದು, ಇದಕ್ಕೇನು ಲಿಮಿಟೇಷನ್ ಇಲ್ಲ, ಏನೈತಿದು, ಇದಕ್ಕೇನು ಕಾನೂನು ಐತಿ, ಏನು ಕೊಪ್ಪಳದಾಗ ಅಷ್ಟು ಫ್ಯಾಕ್ಟ್ರಿ ಮಾಡ್ಬೇಕಂತ ಏನು ಕಾನೂನು ಏನು ಕಾನ್ಸ್ಟಿಟ್ಯೂಷನ್
ಇವ್ರು ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿ ಬುದ್ಧಿಯವರು ಮಾಡಕತ್ತಿ ಬಿಟ್ಟರು ಅದನ್ನ. ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿ ಇಲ್ಲಿ ಆಗ್ಬೇಕು ಅನ್ನೋದು ಒಟ್ಟು ಟೋಟಲ್ ಒಂದು ಪ್ರಾಜೆಕ್ಟ್ ಬುದ್ಧಿ ಅದು ಮಾಡಿ ಮಾಡಕತ್ತಿ ಬಿಟ್ರು.
ಇಂಡಸ್ಟ್ರಿಯಲ್ ಹಬ್ ಅಂತ ಕೊಟ್ಟಿರಲ್ರಿ, SEZ ಸರ.
ಗೊತ್ತಿರುವ ಹಾಗೆ ಕೊಪ್ಪಳದ ಸುತ್ತಮುತ್ತಲಿನ ವಿಷವನ್ನು ಉಗುಳ್ತಿರ್ತಕ್ಕಂಥ ಕಾರ್ಖಾನೆಗಳು ಮತ್ತು ನೂತನವಾಗಿ ಆಗ್ತಿರ್ತಕ್ಕಂಥ ಕಾರ್ಖಾನೆಗಳ ವಿರುದ್ಧ ಈ ಹೋರಾಟವನ್ನು ಏನು ಹಮ್ಮಿಕೊಂಡಿದ್ದೀವಿ ನಾವು ಬರೋ 24ನೇ ತಾರೀಕು, ಇದು ಹೋರಾಟ ನಮ್ಮದು ಶುರು ಅಂತ ಹೇಳ್ಬೋದು.
ಇಲ್ಲಿಂದ ನಮ್ದು ಶಕ್ತಿ ಮತ್ತು ನಮ್ಮ ಏನು ಶ್ರೀಗಳು ಹೇಳಿದ್ರು, ಅವ್ರ ನೇತೃತ್ವ ವಹಿಸ್ಕೊಳ್ತೀನಿ ಅಂತೇಳಿ. ಮತ್ತು ಇವತ್ತು ಇನ್ನೊಂದು ಮಾತು ಹೇಳಿದ್ರು ಅವರು, ನಾವು ತೊಟ್ಲ ತೂಗೋ ಕೈಯಲ್ಲಿ ಹೆಣ ಹೋರಂಗೆ ಆಗ್ಬಾರ್ದು, ಅದಕ್ಕೆ ಈ ಬರ್ತಿರ್ತಕ್ಕಂಥ ಕಾರ್ಖಾನೆಗಳು ನಮಗೆ ಆರೋಗ್ಯ ರೀತಿಯಿಂದ ಪೂರ್ವಕ ಆಗಿಲ್ಲ ಅವ ಅಂತ ಹೇಳಿ ಇವತ್ತೇನು ನಾವು ಹೋರಾಟ ಮಾಡ್ಕೊಳಕ ಒಂದು ಎಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಹೆಣ್ಣು ಗಂಡು ಅನ್ನೋ ಭೇದ ಭಾವದ ಇವತ್ತೇನು ಕಲ್ತಿದ್ದೀವಿ ನಾವು, ಇದಕ್ಕೆಲ್ಲರೂ ಏನ್ ನೇತೃತ್ವ, ಈಗ ಅಜ್ಜವ್ರು ಏನ್ ಹೇಳಿದ್ರು, ಶಾಸಕರು ಏನ್ ಹೇಳಿದ್ರು, ಇದಕ್ಕೆ ನೇತೃತ್ವ ಒಬ್ಬೊಬ್ಬ ನಾಗರಿಕರಾದ ನಾವು ಎಲ್ಲರೂ ಇದನ್ನ ತಗೊಂಡು ಇದನ್ನೆಲ್ಲರೂ ಸೇರಿ ಈಗೇನ್ 24ನೇ ತಾರೀಕಿಂದ ಶುರು ಆಗುತ್ತಲ್ಲ, ಅದಕ್ಕೆಲ್ಲರೂ ಕೈಗೂಡಿಸ್ಬೇಕು. ಇದು ಒಂದೇ 20ನೇ ತಾರೀಕಿನ 4ನೇ ತಾರೀಕಿನ ಹೋರಾಟ ಆಗ್ಬಾರ್ದು. ಮುಂದ ಇದನ್ನ ನಾವು ಏನು ಈ ಕಾರ್ಖಾನೆ ತೊಲಗಿಸ್ಬೇಕು ಅಂತಂದು ಏನು ಸಂಕಲ್ಪ ಮಾಡಿದೀವಿ ಇವತ್ತು ಗವಿಮಠದಲ್ಲಿ, ಆ ಸಂಕಲ್ಪಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಮತ್ತು ಇವತ್ತೇನು ವೃತ್ತಿಪರರು ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಎಲ್ಲರೂ 24ನೇ ತಾರೀಕು ಬಂದ್ ಮಾಡ್ತೀನಿ ಅಂತ ಹೇಳಿದ್ದಾರೆ. 24ನೇ ತಾರೀಕು ಬರ್ತೀನಿ ಅಂತ ಹೇಳಿ ಎಲ್ಲರೂ ಇವತ್ತು ಮಾತನ್ನು ಕೊಟ್ಟಿದ್ದಾರೆ. ಈ ಮೊದಲನೇದಾಗಿ ಈ ಬಂದನ್ನು ನಾವು ಯಶಸ್ವಿ ಮಾಡಬೇಕಾಗಿದೆ. ಯಾಕಂದ್ರೆ ನಾವು ಮೊದಲನೇ ಒಂದನೇ ದಿನ ಹೇಗೆ ತೋರಿಸ್ತೀವಿ ಅನ್ನೋದು ಮುಂದಿನ ದಿನಗಳ ಇದನ್ನ ತೀರ್ಮಾನ ಮಾಡುತ್ತೆ ಅದು. ಅದಕ್ಕೆ ತಾವೆಲ್ಲರೂ ಇದಕ್ಕೆ ಬಂದು ಎಲ್ಲರನ್ನು ಕರ್ಕೊಂಡು ಬಂದು ಯಶಸ್ವಿ ಮಾಡ್ಬೇಕಂತ ಹೇಳಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ.